ನಮಸ್ಕಾರ ಸ್ನೇಹಿತರೆ, welcome to Kannada Fact YouTube channel. ಬನ್ನಿ, ಈ ದಿನ ಒಂದು ವಿಶೇಷವಾದ ಹಕ್ಕಿ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಫ್ರೆಂಡ್ಸ್, ಜಪಾನ್ನಲ್ಲಿ ಜಾಸ್ತಿ ಫೇಮಸ್ ಆಗಿರುವ ಒಂದು ಚಿನ್ನದ ಹಕ್ಕಿ ಇದೆ. ಇದನ್ನು Snow Ball Bird ಅಂತ ಕರೀತಾರೆ. ಇದು ಸತ್ಯಕತೆ. ಈ ಹಕ್ಕಿ ಲಾಂಗ್ ಟೇಲ್ ಟಿಟ್ ಎಂಬ ಒಂದು ತಳಿಯ ಜಾತಿಗೆ ಸೇರಿದೆ. ಇದರ ದೇಹ ಬಿಳಿ ಬಣ್ಣದ ಒಂದು ಚಿಕ್ಕ ಚೆಂಡಿನಂತೆ ಇರುತ್ತೆ. ಅದಕ್ಕಾಗಿಯೇ ಸ್ನೋಬಾಲ್ ಅಂತ ಹೆಸರು ಬಂದಿರೋದು. ಈ ಹಕ್ಕಿಯ ತಲೆ, ದೇಹ, ರೆಕ್ಕೆಗಳು ಎಲ್ಲವೂ ಸಹ ಸಂಪೂರ್ಣ ಬಿಳಿ ಬಣ್ಣದಿಂದ ಕೂಡಿರುತ್ತೆ. ಸ್ವಲ್ಪ ಸ್ವಲ್ಪ ಕಪ್ಪು ಬಣ್ಣ. ಅದೆಷ್ಟು ಚೆಂದ ಅಂದರೆ ಹೇಳೋಕೆ ಮಾತೇ ಇಲ್ಲ. ಇದರ ಎತ್ತರ ನೋಡೋದಾದರೆ ಬರೋಬ್ಬರಿ 13ರಿಂದ 15 ಸೆಂಟಿಮೀಟರ್ ಮಾತ್ರ. ಫ್ರೆಂಡ್ಸ್, ಈ ಸ್ನೋಬಾಲ್ ಬರ್ಡ್ಗಳು ಜಪಾನಿನ ಹೋನ್ಶು, ಶಿಕೋಕು, ಕ್ಯೂಶು ಎಂಬ ದ್ವೀಪಗಳಲ್ಲಿ ಕಾಣಿಸ್ತವೆ. ಚಳಿಗಾಲ ಬಂದರೂ ಸಹ ಇತರೆ ಹಕ್ಕಿಗಳ ಜೊತೆ ಸೇರಿಕೊಂಡು ಗುಂಪು ಗುಂಪಾಗಿ ಆಹಾರ ಹುಡುಕೋಕೆ ಹೋಗ್ತವೆ. ಈ ಗುಂಪುಗಳ ಚಲನೆಯನ್ನು ನೋಡ್ತಾ ಇದ್ರೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್. ಇವು ಮುಖ್ಯವಾಗಿ ಪುಟ್ಟ ಪುಟ್ಟ ಕೀಟಗಳನ್ನು ಮತ್ತು ಸಣ್ಣ ಪುಟ್ಟ ತಿನಿಸುಗಳನ್ನು ತಿಂತವೆ. ಇದರ ಗೂಡು ಹೇಳೋದಂದ್ರೆ ಚಿಂದಿ. ಬಿಳಿ ಹೂವು, ಚರ್ಮದ ಚಿಕ್ಕ ತುಣುಕುಗಳು, ಬಿಳಿಯ ಬಣ್ಣದ ಎಲೆಗಳು, ಇವುಗಳಿಂದ ತುಂಬ ಸುಂದರವಾಗಿ ಗೂಡನ್ನು ಮಾಡ್ತವೆ. ಮರದ ಕೊಂಬೆ ಕೆಳಗೆ ಇರುವ ಒಳ್ಳೆಯ ಸುಳಿಯಲ್ಲಿ ಇದನ್ನು ಕಟ್ತವೆ. ಅದೇನಂದ್ರೆ ಈ ಗೂಡು ಬಾಳಿಕೆ ಜಾಸ್ತಿ, ತಾಪಮಾನವೂ ಕೂಡ ಕಂಟ್ರೋಲಲ್ಲಿರುತ್ತೆ. ಇದು ಈ ಗೂಡಿನ ವಿಶೇಷ. ಈ ಹಕ್ಕಿಗಳ ಕ್ಯೂಟ್ ಮುಖ, ಉದ್ದದ ಬಿಳಿ ರೆಕ್ಕೆಗಳು, ಇವುಗಳ ಚುಟುಕು ಚಲನೆಗಳು ಎಂಥವರನ್ನೂ ಕೂಡ ಕಣ್ಮನ ಸೆಳೆಯುತ್ತೆ. ಇಂಥದ್ದೊಂದು ನೈಸರ್ಗಿಕ ಜೀವಸೃಷ್ಟಿಯನ್ನು ನೋಡಿದರೆ ಹೃದಯವೇ ತುಂಬಿ ಬರುತ್ತೆ ಅಂದರೂ ಕೂಡ ತಪ್ಪೇನಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.